ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಮಂತ್ರ ಅನ್ನುವಂತಹ ಶಬ್ದ ಭಾರತದ ಎಲ್ಲ ಸಾಧನಾ ಪದ್ಧತಿಗಳಲ್ಲಿಯೂ ಕಂಡುಬರ್ತಕ್ಕಂತಹ ಒಂದು ಕ್ರಮ. ಬೌದ್ಧ ಜೈನರು ಮೂಲತಃ ದೇವರು ಒಪ್ಪುವವರಂತವರಲ್ಲ, ಆದರೆ ಅಲ್ಲಿಯೂ ಕೂಡ ಮಂತ್ರವನ್ನು ಉತ್ಪತ್ತಿ ಮಾಡಿದ್ದಾರೆ. ಇನ್ನು ದೇವರನ್ನು ಒಪ್ತಕ್ಕಂತಹ ಎಲ್ಲ ಮಾರ್ಗಗಳು ಕೂಡ ಮಂತ್ರವನ್ನು ಉಪಯೋಗಿಸ್ತಕ್ಕಂಥದ್ದನ್ನು ಕಾಣ್ತೀವಿ. ಪಾಶ್ಚಿಮಾತ್ಯ ಧರ್ಮಗಳಲ್ಲಿ, ಮುಸಲ್ಮಾನ್ ಕ್ರೈಸ್ತರಲ್ಲಿ ಹೇಗಿದೆಯೋ ಮಂತ್ರದ ನನಗೆ ಗೊತ್ತಿಲ್ಲ, ಆದರೆ ನಮ್ಮಲ್ಲಿ ಮಾತ್ರ ಎಲ್ಲರೂ ಪರಸ್ಪರ ವಿರೋಧ ಇದ್ದಂಥ ಶೈವ ವೈಷ್ಣವರಿರಲಿ, ಶಾಕ್ತರು, ಗಾಣಪತ್ಯರು ಎಲ್ಲರೂ ಕೂಡ ದೇವರ ಅಸ್ತಿತ್ವವನ್ನು ಒಪ್ತಕ್ಕಂಥ ಎಲ್ಲರೂ ಮಂತ್ರವನ್ನು ಒಪ್ಕೊಂಡಿದ್ದಾರೆ. ಮತ್ತು ಕಾಯಕಕ್ಕೆ, ನೈತಿಕ ಮೌಲ್ಯಗಳಿಗೆ, ಜೊತೆಗೆ ಸ್ವಪ್ರಯತ್ನಕ್ಕೆ ಹೆಚ್ಚು ಬೆಲೆ ಕೊಡ್ತಕ್ಕಂಥ ಬಸವಣ್ಣನವರ ತತ್ವದಲ್ಲಿಯೂ ಕೂಡ ಮಂತ್ರಕ್ಕೆ ವಿಶೇಷವಾದ ಸ್ಥಾನ ಇದೆ. ಅಷ್ಟಾವರಣದಲ್ಲಿ ಮಂತ್ರ ಅಂದರೆ ಗುರು, ಲಿಂಗ, ಜಂಗಮ ಪೂಜ್ಯ ವಸ್ತುಗಳಾದರೆ, ವಿಭೂತಿ ರುದ್ರಾಕ್ಷಿ ಮಂತ್ರ ಪೂಜಾ ವಸ್ತುಗಳು, ಅಂದರೆ ಪೂಜೆಗೆ ಬಳಸ್ತಕ್ಕಂಥ ವಸ್ತುಗಳು ಅಥವಾ ತತ್ವಗಳು. ಅಂದರೆ ಮಂತ್ರವನ್ನು ಬಿಟ್ಟಿಲ್ಲ. ಓಂ ನಮಃ ಶಿವಾಯ ಅನ್ನುವಂಥದ್ದೇ ಕಾಮಧೇನು, ಕಲ್ಪವೃಕ್ಷ. ಇನ್ನು ಬಸವಣ್ಣನವರ ನಮ್ಮ ಮಂತ್ರ ಹೆಸರನ್ನು ಕೂಡ ಬಸವ ಅನ್ನುವ ಮೂರಕ್ಷರಗಳನ್ನು ಅಲ್ಲಿಯೂ ಮಂತ್ರ ಮಾಡಿದ್ದಾರೆ, ಅದನ್ನು ಮಂತ್ರ ಮಾಡ್ಕೊಂಡಿದ್ದಾರೆ. ಬಸವನ ನಾಮವು ಕಾಮಧೇನು ಕಾಣಿರು, ಬಸವನ ನಾಮವು ಕಲ್ಪವೃಕ್ಷ ಕಾಣಿರು, ಬಸವನ ನಾಮವು ಚಿಂತಾಮಣಿ ಕಾಣಿರು, ಬಸವನ ನಾಮವು ಪರುಷದ ಖಣಿ ಕಾಣಿರು, ಬಸವನ ನಾಮವು ಸಂಜೀವನ ಮೂಲಿಕೆ ಕಾಣಿರು ಅಂತ ಹೇಳ್ತಾರೆ ಷಣ್ಮುಖ ಶಿವಗಳು. ಹಾಗಾದ್ರೆ ಈ ಮಂತ್ರ ಹೇಗೆ ಉಟ್ಕೊಂತು? ಪ್ರಾರಂಭದಲ್ಲಿ ಮಂತ್ರದ ಕಲ್ಪನೆ ಮನುಷ್ಯನಿಗೆ ನಿದ್ದಂಗೆ ಕಾಣಿಸಲ್ಲ. ತುಂಬ ಹಿಂದೆ, ಅಂದರೆ ವೇದಗಳು ಹುಟ್ಟೋದಕ್ಕೆ ಮುಂಚೆ ಮನುಷ್ಯ ಸಾಮಾನ್ಯ ಮಾನವನಾಗಿದ್ದಾಗ ಇನ್ನು ಏನು ಆವಿಷ್ಕಾರ ಆಗಲಾರದೊಂದು ಕಾಲ ಇತ್ತು. ಬೆಂಕಿಯೂ ಗೊತ್ತಿಲ್ಲ, ಪಾತ್ರೆಗಳು ಅಂದರೆ ಮಣ್ಣಿನ ಪಾತ್ರೆಗಳು ಗೊತ್ತಿಲ್ಲ, ಆಯುಧಗಳನ್ನು ತಯಾರು ಮಾಡೋದು ಗೊತ್ತಿಲ್ಲ. ಆವಾಗ ಮಂತ್ರಗಳ ಪ್ರಾಯಶಃ ಮಂತ್ರಗಳ ಬಳಕೆ ಇರಲಿಲ್ಲ. ಮಂತ್ರಗಳ ಬಳಕೆ ಮತ್ತು ಮಂತ್ರಗಳ ಸಂಶೋಧನೆ ಅದು ಮಾನವ ಜನಾಂಗದ ಉನ್ನತಿಯ ಕಾಲ ಅಂತಲೇ ಹೇಳಬಹುದು. ಅಂದರೆ ಮಂತ್ರಗಳನ್ನು ಬಳಸಬೇಕಾದ್ರೆ ಅದು ಮನುಷ್ಯನ ಬುದ್ಧಿ ಮತ್ತು ಆತ್ಮ ಸಾಧನೆ, ಕೇವಲ ಬುದ್ಧಿಯಿಂದ ಆಗೋದಿಲ್ಲ. ಆತ್ಮಶಕ್ತಿಯ ಬಳಕೆ, ಪರಮಾತ್ಮ ಶಕ್ತಿಯ ಬಳಕೆ, ಅದರ ಅನುಭವ ಆಯಿತು ಇವನಿಗೆ. ಅಂದರೆ ದೈವಿ ಶಕ್ತಿ ಇದೆ, ಮಾನವನನ್ನು ಮೀರಿದಂತಹ ದೈವಿ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ಮಾನವ ಕಂಡುಕೊಂಡ. ಅದಕ್ಕಿಂತ ಮುಂಚೆ ಮಂತ್ರಗಳ ಸಂಶೋಧನೆ ಹೇಗಾಗಿರ್ಬೋದು ಅಂತ ನನ್ನ ಆಲೋಚನೆ ಏನಪ್ಪ ಅಂತಂದರೆ, ಒಂದು ಸುಮ್ಮನೆ ಒಂದು ಉದಾಹರಣೆ ತಗೊಳ್ಳಿ. ಒಬ್ಬ ತಾಯಿ ತುಂಬ ವಯಸ್ಸಾಗಿದೆ, ಅಂದರೆ ಇನ್ನೇನು ಅಂತ್ಯಕಾಲ ಸಮೀಪಿಸಿದೆ, ಇವತ್ತು ನಾಳೆನೋ ಅನ್ನೋ ಹಾಗಿದೆ, ದೇಹ ಬಿಡಬೇಕು, ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾಳೆ, ಶರೀರದಲ್ಲಿ ಬೇರೆ ಬೇರೆ ಕಾಯಿಲೆಗಳೆಲ್ಲ ಕಾಣಿಸ್ಕೊಂಡಿದ್ದಾವೆ. ಅವಳಿಗೆ ಅನೇಕ ಜನ ಮಕ್ಕಳು, 6 ಜನನೋ 8 ಜನನೋ ಆಗಿನ ಕಾಲದಲ್ಲಿ ಇರ್ತಿದ್ರಲ್ಲ, ಹಾಗೆ ಬಹಳ ಜನ ಮಕ್ಕಳು. ಅದರಲ್ಲಿ ಒಬ್ಬ ಮಗನ ಮೇಲೆ ತುಂಬ ಪ್ರೀತಿ, ಚಿಕ್ಕ ಹುಡುಗ ಅಂತ ಅಂದ್ಕೊಳ್ಳೋಣ, ಕಿರಿಮಗ, ಆ ತಾಯಿಗೆ ಕಿರಿಮಗ, ಅವನಿಗೆ ವಯಸ್ಸಾಗಿದೆ, ಮದುವೆನೂ ಆಗಿದೆ, ಯಾವುದೋ ದೊಡ್ಡ ಕೆಲಸದಲ್ಲಿದ್ದಾನೆ, ದೂರದಲ್ಲಿದ್ದಾನೆ, ಅಂದರೆ ಸಮೀಪ ಬಯಸಿದ ಕೂಡಲೇ ಬಂದ್ಬಿಡೋ ಅಂತ ಹತ್ತಿರ ಅಲ್ಲ. ಹೇಳಿ ಕಳಿಸಿದ್ರು, ಫೋನ್ ಮಾಡಿದರು, ಹೀಗೆ ನಿಮ್ಮ ತಾಯಿಗೆ ತುಂಬ ಸೀರಿಯಸ್ ಆಗಿದೆ, ಆಹಾರ ಹೋಗ್ತಾ ಇಲ್ಲ, ಇನ್ನೇನು ಇವತ್ತು ನಾಳೆನೋ ತೀರ್ಕೊಳ್ಬಹುದು ಅನ್ನುವ ಮಟ್ಟಿಗೆ ಸುಸ್ತಾಗಿದ್ದಾರೆ, ಬೇಗ ಬರಬೇಕು. ಆಗಿನ ಕಾಲದಲ್ಲಿ ಟೆಲಿಗ್ರಾಮ್ ಇತ್ತು, ಟೆಲಿಗ್ರಾಮ್ ಕೊಟ್ಟರು, ಏನು ಮಾಡಿದ್ರು, ಅಥವಾ ವಿಮಾನದಲ್ಲೇ ಬಂದ್ಬಿಟ್ಟ. ಟೆಲಿಗ್ರಾಮ್ ತಗೊಂಡು ತಾಯಿ ನೋಡ್ಬಿಡೋಣ ಕೊನೆ ದಿನ ಕೊನೆಗಳಿಗೆಲ್ಲಿ ಅಂತ ಬಂದ. ಮಗ ಬಂದ ಅಂತ ಸುದ್ದಿ ಕೇಳಿದ ಕೂಡಲೇ ಆ ಮಗನ ಮುಖ ನೋಡಬೇಕು ಅಂದ ಕೂಡಲೇ, ಅಂದ್ರೆ ಅಲ್ಲಿ ತನಕ ಕಣ್ಣು ತೆಗೆದು ನೋಡೋ ಅಷ್ಟು ಶಕ್ತಿಯೂ ಇಲ್ಲ, ಎದ್ದು ಕೂತ್ಕೊಳ್ಳೋಂಥ ಶಕ್ತಿನೂ ಇಲ್ಲ. ಅಚ್ಚುಮೆಚ್ಚಿನ ಮಗ ಬಂದಿದ್ದಾನೆ ಅಂದ ಕೂಡಲೇ ಆ ತಾಯಿಗೆ ಎಲ್ಲಿಲ್ಲದ ಶಕ್ತಿ ಬಂದ್ಬಿಡುತ್ತೆ. ಎದ್ದು ಕೂತ್ಕೊಂಡ್ಬಿಡ್ತಾಳೆ, ಮಗನ ಜೊತೆ ಮಾತಾಡ್ತಾಳೆ, ಕಣ್ ತೆಗೆದು ನೋಡ್ತಾಳೆ. ಮಗ ಏನಾದರೂ ತಿನ್ಸಿದ್ರೆ ಅಲ್ಲಿಂದ ತಂದಿದ್ದೀನಿ ನಿನಗೋಸ್ಕರ ಅಂತೇಳಿ ತಿನ್ಸಿದ್ರೆ ಸ್ವಲ್ಪ ಮಟ್ಟಿಗೆ ತಿಂದು ಬಿಡ್ಬೋದು. ಆ ಶಕ್ತಿ ಇವತ್ತು ನಾಳೆನೋ ತೀರ್ಕೊಳ್ಬೇಕಾದಂಥ ಒಬ್ಬ ತಾಯಿ ಮತ್ತೆ ಒಂದು ವಾರ 15 ದಿವಸ ಬದುಕ್ಬೋದು. ಇಲ್ಲಿ ಯಾವ ಶಕ್ತಿ ಕೆಲಸ ಮಾಡ್ತು? ಮಗನ ಮೇಲಿದ್ದಂಥ ಪ್ರೀತಿ. ಹಾಗಾದ್ರೆ ಆ ಪ್ರೀತಿ ಎಲ್ಲಿಂದ ಬಂತು? ಆ ತಾಯಿ ಒಳಗೆ ಇತ್ತು.
ಆ ಮಗನಲ್ಲಿ ಇತ್ತು. ಆದರೆ ಆ ಮಗ ತಾಯಿಯ ಒಳಗಿದ್ದಂತಹ ಪ್ರೀತಿ ಮಗನ ಮುಖ ನೋಡಲಾರ್ದೆ, ಮಗನ ಧ್ವನಿ ಕೇಳಲಾರ್ದೆ ಅದು ಜಾಗೃತ ಆಗೋದಿಲ್ಲ. ಅಂದರೆ ಮಂತ್ರ ಕೆಲಸ ಮಾಡುವ ರೀತಿ ಹೀಗೆ. ನಮಗೆ ಅತ್ಯಂತ ಪ್ರೀತಿ ಪಾತ್ರನಾದ ಗುರು, ಅತ್ಯಂತ ಪ್ರೀತಿಗೆ ಪಾತ್ರನಾದ ನಾಯಕ, ತತ್ವ, ಆಮೇಲಿಂದ ವ್ಯಕ್ತಿ ಎಲ್ಲವೂ ಕೂಡ ಮಂತ್ರ ಆಗಬಹುದು. ಆದರೆ ಪ್ರೀತಿಯಿಂದ ಅದನ್ನು ಸ್ವೀಕರಿಸ್ಬೇಕು, ಪ್ರೀತಿಯಿಂದನೇ ಸ್ಮರಿಸ್ಬೇಕು. ಆದರೆ ಸಾಧನೆಯ ಮುಂದೆ ಸಾಧನೆ ಮುಂದುವರಿತಾ ಮುಂದುವರಿತಾ ಕ್ರಮೇಣ ಈ ಮಂತ್ರ ಜಪ ಅಥವಾ ಮಂತ್ರ ಸ್ಮರಣೆ ಅಥವಾ ಗಾಯನ ಅವೆಲ್ಲ ಯಾಂತ್ರಿಕ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಂತ್ರಿಕತೆಗೆ ಎಲ್ಲಿ ಅವಕಾಶ ಬರ್ತದೋ ಅಲ್ಲಿ ಸಾಧನೆ ಮುಂದುವರಿಯಲ್ಲ. ಆದರೆ ಸಾಧನೆ ಯಾಂತ್ರಿಕನೂ ಆಗಬಾರ್ದು, ಮಂತ್ರಶಕ್ತಿ ಕೆಲಸ ಮಾಡ್ತಿರ್ಬೇಕು. ಅಂದರೆ ನಮ್ಮಲ್ಲಿ ಸತತವಾದ ಪ್ರೇಮ, ಭಕ್ತಿ ಅದು ಸ್ಫುರಿಸ್ತಾನೇ ಇರಬೇಕು. ದೇವ್ರ ಮೇಲಿರಲಿ, ಗುರು ಲಿಂಗ ಜಂಗಮದ ಮೇಲೆ ಇರಲಿ, ಅಥವಾ ದೇಶದ ಮೇಲಿರಲಿ, ಅಥವಾ ಯಾರೋ ಗುರು ಹಿರಿಯರು ಅವ್ರ ಮೇಲಿರಲಿ, ಅದು ಕ್ಷಣ ಕ್ಷಣಕ್ಕೂ ಹೇಗೆ ಝರಿಯಿಂದ ನೀರು ಬರ್ತಾ ಇರುತ್ತಲ್ಲ, ಝರಿಯಿಂದ ನೀರು ಉಕ್ತಾ ಇರುತ್ತೆ ಪ್ರತಿ ಕ್ಷಣ, ಪ್ರತಿ ದಿವಸ, ಪ್ರತಿ ಕ್ಷಣ ಕಾಲದಲ್ಲೂ ಆ ಝರಿಯಿಂದ ಉಕ್ತಾ ಇರುತ್ತೆ ನೀರು. ಹಾಗೆ ಭಕ್ತಿ ಉಕ್ಕು ಹಾಗೆ, ಪ್ರೇಮ ಉಕ್ಕು ಹಾಗೆ ಮಾಡೋಕ್ಕೆ ಸಾಧ್ಯತೆ ಇದೆಯಾ? ಖಂಡಿತ ಇದೆ. ಅದಕ್ಕೆ ಮನುಷ್ಯನಿಗೆ ಯಾವಾಗಲೂ ಈ ಭೋಗದ ಸಾಧನೆಗಳ ಕೊರತೆ ಇರಬೇಕು. ಭೋಗದ ಸಾಧನೆಗಳನ್ನ ಅತಿ ಮಾಡ್ಕೊತ ಹೋಗ್ರೆ ತಲೆ ಕೆಟ್ಟಂಗೆ ಆಗ್ತದೆ ನಮಗೆ. ಎಲ್ಲಿ ಕೊರತೆ ಇರ್ತದೋ ಅಲ್ಲಿ ಪ್ರೇಮ ಇರ್ತದೆ. ಅದಕ್ಕೆ ಕಬೀರರು ಬಹಳ ಅದ್ಭುತವಾದಂಥ ಒಂದು ಸಂಗತಿಯನ್ನು ಹೇಳ್ತಾರೆ. ಪ್ರೇಮವೇ ಇಲ್ಲದ ಮನುಜ ಪ್ರಾಣಿಗೆ ಸಮ ತಿಳಿಯು. ಅದ್ಭುತವಾದ ಪದ್ಯ ಇದು. ಪ್ರೇಮವೇ ಇಲ್ಲದ ಮನುಜ ಪ್ರಾಣಿಗೆ ಸಮ ತಿಳಿಯು, ಗಾಳಿಯಾಡಿದರೂ ಪ್ರಾಣವಿರದ ಕಮ್ಮಾರನ ತಿದಿಯೋ ಕಬೀರ, ಕಮ್ಮಾರನ ತಿದಿಯೋ. ಪ್ರೇಮವೇ ಇಲ್ಲದ ಮನುಜ ಪ್ರಾಣಿಗೆ ಸಮ ತಿಳಿಯು. ಯಾರಲ್ಲಿ ಪ್ರೇಮ ಇರೋದಿಲ್ಲ, ಅವನು ಸುಮ್ಮನೆ ಬದುಕ್ತಾನೆ. ಈಗೊಬ್ಬ ಸಾಹುಕಾರ ಇರ್ಬೋದು, ಅಥವಾ ಅತಿ ಏನು ಎಲ್ಲದರಲ್ಲೂ ವಿದ್ಯೆಯನ್ನು ಭಾಳ ಗಳಿಸಿರಬಹುದು, ಯಾವುದರಿಂದ ಶ್ರೀಮಂತ ಆದವನಿಗೆ ಅವನಿಗೆ ಪ್ರೇಮ ಉದಿಸೋದು ಸ್ವಲ್ಪ ಕಷ್ಟ. ಅಲ್ಲಿ ಅಹಂಕಾರ ಉದಿಸ್ಬಿಡುತ್ತೆ, ಅಹಂಕಾರ ಉದ್ಭವ ಆಗುತ್ತೆ. ಆದರೆ ಎಲ್ಲಿ ನಾನು ಕಲ್ತಿದ್ದೇನೂ ಅಲ್ಲ, ನನ್ನ ಹತ್ರ ಇರುವಂಥ ಸಂಪತ್ತೇನೂ ಅಲ್ಲ, ಸಂಪತ್ತು ಸಿಕ್ಕಾಪಟ್ಟೆ ಇರ್ಬೋದು, ಆದರೆ ನನಗೆ ಜ್ಞಾನ ಸಂಪತ್ತು ಕಡಿಮೆ ಇದೆ, ನನಗೆ ಬುದ್ಧಿ ಕಡಿಮೆ ಇದೆ, ವಿವೇಕ ಕಡಿಮೆ ಇದೆ ಅನ್ನುವ ಪ್ರಜ್ಞೆ ಇದ್ಬಿಟ್ರೆ ಅಥವಾ ದೇವರ ಕೃಪೆ ಪಡ್ಕೊಂಡಿಲ್ಲ ನಾನು ಅನ್ನುವ ಪ್ರಜ್ಞೆ ಇದ್ದರೆ ಸಂಪತ್ತು ನಿಮ್ಗೆ ಅಹಂಕಾರ ಕೊಡಲ್ಲ. ಸಂಪತ್ತು ಯಾವುದೋ ಕಾರಣಕ್ಕೆ ಬಂದಿದೆ, ಕರ್ಮಧರ್ಮ ಸಂಯೋಗದಿಂದ. ಹಾಗೆ ವಿದ್ಯೆಯೂ ಅಷ್ಟೇ, ನಾನು ಕಲ್ತಿರೋ ವಿದ್ಯೆ ಏನೂ ಅಲ್ಲ. ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರು ಹೇಳ್ತಿದ್ರಂತೆ, ಅಷ್ಟೆಲ್ಲ ಸಾಧನೆ ಮಾಡಿದರೂ ಕೂಡ ನನ್ನ ವಿದ್ಯೆ ಸಮುದ್ರ ದಂಡೆಯ ಒಂದು ಮರಳಿನ ಕಣ. ಸಂಗೀತ ಅನ್ನುವಂಥದ್ದು ಒಂದು ಸಮುದ್ರ ಇದ್ದ ಹಾಗೆ, ಅದರಲ್ಲಿ ಒಂದು ಮರಳಿನ ಕಣ ತಗೊಂಡಿದ್ದೀನಿ. ಹಾಗಾಗಿ ಅವರು ಗುರುಗಳಿಗೆ ಕಿಂಕರರಾಗಿ ನಡ್ಕೊಳ್ತಿದ್ರು, ಯಾರಿಗೂ ಯಾರನ್ನು ಅಣಕಿಸ್ತಿರ್ಲಿಲ್ಲ, ತಮ್ಮದೇ ಶ್ರೇಷ್ಠ ಇನ್ನೊಬ್ರದ್ದು ಕನಿಷ್ಠ ಅಂತಿರಲಿಲ್ಲ. ಆದ್ದರಿಂದ ಅವ್ರಿಗೊಳ್ಳೆ ಹೆಸರು ಬಂತು. ಕೆಲವು ಸಂಗೀತಗಾರರು ಅಣಗ್ಸಕ್ಕೆ ಶುರು ಮಾಡಿಬಿಟ್ರು ಅಥವಾ ಬೇರೆಯವ್ರನ್ನ ಹೀಗೆಳೆಯಕ್ಕೆ ಶುರು ಮಾಡಿದ್ರೆ ಅದು ಅಹಂಕಾರವನ್ನು ಉಂಟು ಮಾಡುತ್ತೆ. ಯಾವಾಗ ಮಂತ್ರಶಕ್ತಿ ಕೆಲಸ ಮಾಡಲ್ಲ. ಎಲ್ಲಿ ಪ್ರೇಮ ಕಡಿಮೆ ಆಗುತ್ತೋ, ಭಕ್ತಿ ಕಡಿಮೆ ಆಗುತ್ತೋ ಅಲ್ಲಿ ಮಂತ್ರಶಕ್ತಿ ಕೆಲಸ ಮಾಡಲ್ಲ. ಮಂತ್ರಶಕ್ತಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಶುದ್ಧವಾದ ಪ್ರೇಮ, ಶುದ್ಧವಾದ ಭಕ್ತಿ. ಅದಕ್ಕೆ ಪ್ರೇಮವೇ ಇಲ್ಲದ ಮನುಜ, ನೀನು ಎಷ್ಟಾದರೂ ಸಂಪತ್ತು ಗಳಿಸು, ಎಷ್ಟಾದ್ರೂ ವಿದ್ಯೆ ಗಳಿಸು, ನೀನು ಪ್ರಾಣಿಗೆ ಸಮ ತಿಳಿಯೋ, ಪ್ರಾಣಿ ಇದ್ದ ಹಾಗೆ. ಗಾಳಿಯಾಡಿದರೂ ಪ್ರಾಣವಿರದ ಕಮ್ಮಾರನ ತಿದಿಯು. ಎಂಥ ಉದಾಹರಣೆ ಕೊಡ್ತಾರೋ ಅವ್ರು ಅಂದರೆ, ಕಮ್ಮಾರನ ತಿದಿ ಗೊತ್ತು ನಿಮಗೆಲ್ಲ. ಅದನ್ನು ಒತ್ತದಾಗೆ ಒತ್ತದಾಗೆ ಕಾವು ಬರ್ತಿರುತ್ತೆ, ಅಲ್ಲಿ ಗಾಳಿ ಆಡ್ತಿರುತ್ತೆ, ಆದರೆ ಅಲ್ಲಿ ಪ್ರೇಮ ಉದ್ಸಕ್ಕೆ ಸಾಧ್ಯನಾ? ಪ್ರಾಣಿಗಿಂತ ಕನಿಷ್ಠ ಅದು ಯಂತ್ರ ಅಷ್ಟೇ. ಅದಕ್ಕೆ ನಮ್ಮ ಜೀವನ ಯಾಂತ್ರಿಕ ಆಗೋ ಹಾಗೆ ಮಾಡ್ಕೋಬಾರ್ದು. ಜೊತೆಗೆ ಅದು ಭಕ್ತಿ, ಶ್ರದ್ಧೆ, ನಿಷ್ಠೆ, ಪ್ರೇಮ ಅನ್ನುವಂಥದ್ರ ಅಭಾವ ಆಯಿತು ಅಂದರೆ ನಮ್ಮ ಜೀವನಕ್ಕೆ ಸಾರ ಇರಲ್ಲ. ಆವಾಗಲೇ ಡಿಪ್ರೆಷನ್ ಆಗುವಂಥದ್ದು, ಉದ್ವಿಗ್ನತೆ ಉಂಟಾಗುವಂಥದ್ದು, ಅಥವಾ ಆತ್ಮಹತ್ಯೆಗಳಾಗುವಂಥದ್ದು ಯಾವಾಗ ಅಂದರೆ ಪ್ರೇಮ ಇಲ್ಲದಾಗ. ಪ್ರೇಮಶಕ್ತಿ, ಮಂತ್ರಶಕ್ತಿ ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.